ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಪಶ್ಚಿಮ ಘಟ್ಟದ ಜೀವವೈವಿಧ್ಯತೆಯು ಅನನ್ಯ ಹಾಗೂ ವಿಸ್ಮಯಕಾರಿ. ಈ ಪ್ರದೇಶವು ಅನೇಕ ಅಪರೂಪದ ಜೀವಿಗಳಿಗೆ ಆಶ್ರಯ ತಾಣವಾಗಿದೆ. ಇತ್ತೀಚೆಗೆ ಈ ಪಟ್ಟಿಗೆ ಮತ್ತೊಂದು ರೋಚಕ ಸೇರ್ಪಡೆಯಾಗಿದೆ, ಓಫಿಯೋಫಾಗಸ್ ಕಾಳಿಂಗ. ಹೌದು, ಇದುವರೆಗೆ ಒಂದೇ ಪ್ರಭೇದವೆಂದು ಗುರುತಿಸಲಾಗಿದ್ದ ಕಾಳಿಂಗ ಸರ್ಪವು ಈಗ ನಾಲ್ಕು ವಿಭಿನ್ನ ಪ್ರಭೇದಗಳನ್ನು ಒಳಗೊಂಡಿದೆ ಎಂದು ವೈಜ್ಞಾನಿಕವಾಗಿ ಸಾಬೀತಾಗಿದೆ. ಈ ಮಹತ್ವದ ಸಂಶೋಧನೆಯಲ್ಲಿ ಪಶ್ಚಿಮ ಘಟ್ಟದಲ್ಲಿ ಪತ್ತೆಯಾದ ಹೊಸ ಪ್ರಭೇದಕ್ಕೆ ಓಫಿಯೋಫಾಗಸ್ ಕಾಳಿಂಗ ಎಂದು ನಾಮಕರಣ ಮಾಡಲಾಗಿದೆ. ಈ ಐತಿಹಾಸಿಕ ಆವಿಷ್ಕಾರಕ್ಕೆ ಕಾರಣರಾದವರು ನಮ್ಮ ಹೆಮ್ಮೆಯ ಕನ್ನಡಿಗ, ವನ್ಯಜೀವಿ ಜೀವಶಾಸ್ತ್ರಜ್ಞ ಡಾಕ್ಟರ್ ಪಿ ಗೌರಿಶಂಕರ್ ಅವರು. ಕಳೆದ ಹನ್ನೆರಡು ವರ್ಷಗಳಿಂದ ಅವರು ಮತ್ತು ಅವರ ತಂಡವು ನಡೆಸಿದ ಅವಿರತವಾದ ಅಧ್ಯಯನಗಳು, ಡಿಎನ್ಎ ವಿಶ್ಲೇಷಣೆ ಮತ್ತು ಕ್ಷೇತ್ರ ಕಾರ್ಯಗಳು ಈ ಹೊಸ ಗುರುತಿಸುವಿಕೆಗೆ ದಾರಿ ಮಾಡಿಕೊಟ್ಟಿವೆ. ಆಗುಂಬೆಯ ಕಾಳಿಂಗ ಪ್ರತಿಷ್ಠಾನದ ಸಂಸ್ಥಾಪಕರು ನಿರ್ದೇಶಕರೂ ಆಗಿರುವ ಡಾಕ್ಟರ್ ಗೌರಿ ಶಂಕರ್ ಅವರು ಕಾಳಿಂಗ ಸರ್ಪಗಳ ಸಂರಕ್ಷಣೆ ಮತ್ತು ಅಧ್ಯಯನಕ್ಕೆ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟಿದ್ದಾರೆ. ಓಫಿಯೋಫಾಗಸ್ ಕಾಳಿಂಗವು ಓಫಿಯೋಫಾಗಸ್ ಹನ್ನಾದಿಂದ ಕೆಲವು ವಿಶಿಷ್ಟ ಲಕ್ಷಣಗಳನ್ನು ಹೊಂದಿದೆ. ಮುಖ್ಯವಾಗಿ ಇದರ ದೇಹದ ಮೇಲೆ ನಲವತ್ತಕ್ಕಿಂತ ಕಡಿಮೆ ಪಟ್ಟಿಗಳು ಕಂಡುಬರುತ್ತವೆ, ಆದರೆ ಓಫಿಯೋಫಾಗಸ್ ಹನ್ನಾದಲ್ಲಿ ಐವತ್ತರಿಂದ ಎಪ್ಪತ್ತು ಪಟ್ಟಿಗಳಿರುತ್ತವೆ. ಈ ವ್ಯತ್ಯಾಸವು ಈ ಎರಡೂ ಪ್ರಭೇದಗಳು ಭೌಗೋಳಿಕವಾಗಿಯೂ ಆನುವಂಶಿಕವಾಗಿಯೂ ಬೇರೆ ಎಂಬುದನ್ನು ಸ್ಪಷ್ಟವಾಗಿ ತೋರಿಸುತ್ತದೆ. ಇಲ್ಲಿ ಗಮನಿಸಬೇಕಾದ ವಿಶೇಷ ಸಂಗತಿಯೆಂದರೆ, ಜಗತ್ತಿನ ಯಾವುದೇ ಭಾಷೆ, ಧರ್ಮ, ದೇಶದವರಾಗಿದ್ದರೂ ಈ ವಿಶಿಷ್ಟ ಕಾಳಿಂಗ ಸರ್ಪವನ್ನು ಇನ್ನು ಮುಂದೆ ಓಫಿಯೋಫಾಗಸ್ ಕಾಳಿಂಗ ಎಂಬ ಕನ್ನಡದ ಹೆಸರಿನಿಂದಲೇ ಕರೆಯಬೇಕು ಮತ್ತು ಅಧ್ಯಯನ ಮಾಡಬೇಕು. ಅಂತಹ ಒಂದು ಶ್ರೇಷ್ಠ ಗೌರವವನ್ನು ನಮ್ಮ ಕನ್ನಡ ನಾಡಿಗೆ ತಂದುಕೊಟ್ಟ ಡಾಕ್ಟರ್ ಗೌರಿ ಶಂಕರ್ ಅವರ ವಿಶಾಲವಾದ ಮತ್ತು ಉದಾತ್ತ ಮನಸ್ಸಿಗೆ ಇದು ಹಿಡಿದ ಕನ್ನಡಿಯಾಗಿದೆ. ತಮ್ಮ ನೆಲದ ಸೊಗಡನ್ನು ಜಾಗತಿಕ ಮಟ್ಟದಲ್ಲಿ ಪಸರಿಸುವ ಅವರ ಈ ಕಾರ್ಯ ನಿಜಕ್ಕೂ ಅಭಿನಂದನಾರ್ಹ. ಇದರೊಂದಿಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿರುವ ಕನ್ನಡಿಗರು ತಾವು ಮಾಡುವ ಮಹತ್ತರವಾದ ಸಾಧನೆಗಳಿಗೆ ಇಂಗ್ಲಿಷ್ ಅಥವಾ ಇತರ ಭಾಷೆಗಳ ಬದಲು ಪರಿಪೂರ್ಣ ಕನ್ನಡ ಮಣ್ಣಿನ ಸೊಗಡಿನ ಹೆಸರುಗಳನ್ನು ಇಟ್ಟು ಕರೆಯುವುದರಿಂದ ಕನ್ನಡದ ಹೆಸರು ಜಾಗತಿಕವಾಗಿ ಎತ್ತರಕ್ಕೆ ಹೋಗಲು ಅನುಕೂಲವಾಗುತ್ತದೆ. ಇಂತಹ ಒಂದು ಅತ್ಯುತ್ತಮ ಪರಂಪರೆಗೆ ನಾಂದಿ ಹಾಡಿದ ಡಾಕ್ಟರ್ ಗೌರಿ ಶಂಕರ್ ಅವರಿಗೆ ನಮ್ಮ ಏಕಮುಖ ಯೂಟ್ಯೂಬ್ ಚಾನೆಲ್ ಮತ್ತು ಸಮಸ್ತ ಕನ್ನಡಿಗರ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಈ ಸಂಶೋಧನೆಯು ಯುರೋಪಿಯನ್ ಜರ್ನಲ್ ಆಫ್ ಟ್ಯಾಕ್ಸಾನಮಿಯಂತಹ ಪ್ರತಿಷ್ಠಿತ ವೈಜ್ಞಾನಿಕ ನಿಯತಕಾಲಿಕದಲ್ಲಿ ಪ್ರಕಟವಾಗಿರುವುದು ಈ ಮಹತ್ವವನ್ನು ಜಾಗತಿಕ ಮಟ್ಟದಲ್ಲಿ ಗುರುತಿಸಿದೆ. ಓಫಿಯೋಫಾಗಸ್ ಕಾಳಿಂಗದ ಗುರುತಿಸುವಿಕೆಯು ಈ ವಿಶಿಷ್ಟವಾದ ಜೀವಿಯ ಸಂರಕ್ಷಣೆಗೆ ನಿರ್ದಿಷ್ಟವಾದ ಕಾರ್ಯತಂತ್ರಗಳನ್ನು ರೂಪಿಸಲು ಸಹಾಯ ಮಾಡುತ್ತದೆ. ಕರ್ನಾಟಕದ ಪಶ್ಚಿಮ ಘಟ್ಟವು ಇಂತಹ ಅಪರೂಪದ ಜೀವವೈವಿಧ್ಯತೆಯ ತಾಣವಾಗಿರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ. ಡಾಕ್ಟರ್ ಗೌರಿ ಶಂಕರ್ ಅವರಂತಹ ಕನ್ನಡಿಗ ವಿಜ್ಞಾನಿಗಳ ಕೊಡುಗೆಯಿಂದಾಗಿ ನಮ್ಮ ರಾಜ್ಯದ ಕೀರ್ತಿ ಮತ್ತಷ್ಟು ಬೆಳಗುತ್ತಿದೆ. ಧನ್ಯವಾದಗಳು.